ಈಗ ನಿಮಗೆ ನಾ ಅಂದೆ, ನೀವು ಭಾರತೀಯರು ಶಬ್ದ ಬಳಸಿದ ಕೂಡಲೇ ಏನಾಗ್ತದ? ನಿಮ್ಮ ತಲೆಯಾಗ ಹಿಮಾಲಯ ಮೂಡ್ತದ, ನಿಮ್ಮ ತಲೆಯಾಗ ರಾಮೇಶ್ವರ ಮೂಡ್ತದ. ಎಡಕ್ಕೊಮ್ಮೆ ಹೋಗಿ ಬಲಕ್ಕೊಮ್ಮೆ ಹೋಗಿ ಆಸಾಮ ಈ ಕಡೆ ಎಲ್ಲ ಹಿಂಗೆ ಮೂಡೇ ಬಿಡ್ತದ. ನಾ ಏನಂದಿದ್ದೆ? ಏನಂದೆ? ಭಾರತ. ಬರೇ ಒಂದು ಶಬ್ದ ಎಷ್ಟು ಮನಸ್ಸನ್ನು ವಿಸ್ತಾರ ಮಾಡ, ಬಹಳ ಅದ್ಭುತ ಅದ ಅದು. ಈಗ ನಾ ಹೇಳ್ತೀನಲ್ಲ, ನಮಸ್ತೆ ಅಂತೀನಿ, ಎಷ್ಟು ಚಲೋ ಅದ ಶಬ್ದ. ಇಷ್ಟು ಜನರಿಗೆ ನಮಸ್ಕಾರ ಮಾಡ್ಕೋತ ಹೋದ್ರೆ ಒಂದು ತಾಸು ಹಿಡಿತೈತಿ. ಏನಿಲ್ಲ, ಬರೇ ಒಂದು ಶಬ್ದ ನುಡಿದೆ ನಿಮ್ಮ ಮನಸ್ಸಿನಾಗ ನಮಸ್ಕಾರ ಮೂಡ್ತು. ಪವಾಡ ಅಲ್ಲ ಇದು, ಇವಕ್ಕ ಪವಾಡ ಅಂತಾರೆ. ಒಂದು ಶಬ್ದ ನುಡಿದು ಲಕ್ಷಾಂತರ ಜನರ ಮನಸ್ಸಿನಲ್ಲಿ ಅದನ್ನು ಮೂಡಿಸೋದು ಅಂದ್ರೆ ಏನು ಸಾಮಾನ್ಯದ ಏನು? ಇದ ಪವಾಡ, ಇದಕ್ಕೆ ಪವಾಡ ಅಂತ ಕರೆಯೋದು. ಇಂಥ ಮಾತುಗಳನ್ನು ಕೇಳ್ಕೋತಿರಬೇಕು. ಶಬ್ದ ಬ್ರಹ್ಮ, ಮಾತೆಂಬುದು ಜ್ಯೋತಿರ್ಲಿಂಗ. ಅವ್ರು ಹೇಳಿದರು, ಶರಣರು ಏನು ಹೇಳಿದರು? ಮಾತು ಅಂದ್ರೆ ಜ್ಯೋತಿರ್ಲಿಂಗ. ಎಷ್ಟು ಅದ್ಭುತ ಹೇಳಿ. ಜ್ಯೋತಿರ್ಲಿಂಗ ಬರೇ ಸಾಮಾನ್ಯ ಲಿಂಗ ಅಲ್ಲ, ಜ್ಯೋತಿರ್ಲಿಂಗ. ಮಾತಿಗೆ ಅಷ್ಟು ಬೆಲೆ. ಮಾತೆಂಬುದು ಜ್ಯೋತಿರ್ಲಿಂಗ. ಎಷ್ಟು ಛಲೋ ಇಲ್ಲ. ಅದಕ್ಕೆ ಮಾತುಗಳನ್ನು ಕಲಿತು ಚೆಂದಾಗಿ ಬಳಸ್ತಾ ಇದ್ರೆ ನಮ್ಮ ಮನೆ ಸ್ವರ್ಗವಾಗ್ತದೆ. ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ಏನು? ನರಕ. ಮಜಾ ಇಲ್ಲ ಇದು. ಎರಡ ಶಬ್ದ ಹೇಳಿದರು ಸಾಕು, ವಚನ ಇಷ್ಟ ಸಾಕು. ಎಲವೋ ಎಂದರೆ ನರಕ, ಅಯ್ಯ ಎಂದರೆ ಸ್ವರ್ಗ. ಸ್ವರ್ಗ ಅಂದರೆ ಸಂತೋಷದ ಹವಾ ಮನಸ್ಸನ್ನು ತುಂಬ್ತದ, ಹೊರಗೆ ಸಂತೋಷದ ಹವಾ ಸುತ್ತಾಡಕ್ಕೆ ಶುರುವಾಗ್ತದ. ಅಯ್ಯ ಎಂದರೆ ಸ್ವರ್ಗ.
ಏನು ಅದ್ಭುತ ಶಬ್ದದ ಮಹತ್ವ. ಅಂಥ ಶಬ್ದವನ್ನು ನಾವು ಬಳಸ್ತಾ ಇದ್ದರೆ ಸಾಕು, ಅದೇ ತಪಸ್ಸ, ಅದೇ ಶ್ರೇಷ್ಠ ಸಾಧನ ಅದು. ಈಗಂತಾರಲ್ಲ ಜಪ ಮಾಡುವಂಥ, ಜಪ ಅಂದ್ರೇನು? ಚಲೋ ಶಬ್ದ ಮೆಲ ಮೆಲ ಅನ್ನು. ಬರೀ ಅವರು ಬೈದರು, ಇವ್ರು ಹಿಂಗಂದರು, ಅವ್ರು ಹಂಗೆ ಮಾಡಿದರು, ಅವ್ರು ಹಾಗದಾರೆ, ಈಗ ತಗೊಂಡು ಏನು ಮಾಡೋದು? ಅವ್ರಂದರು ನಾವು ಅಂದ ನಾವು ಅದನ್ನು ನಮ್ಮ ಮನುಷ್ಯನಾಗ ಹಾಕ್ಕೊಂಡು ಏನು ಜಗಳ ಮಾಡಿದ್ರು ನಿನ್ನೆ ನಮ್ಮ ನೆರೆ ಹೊರೆಯವರು, ಅದ್ಭುತರಪ್ಪ ಜಗಳ. ಏನು ಮಾಡಿದರು? ಸುರು ಜಗಳ ಏನೇನು ಮಾಡಿದರು, ಎಲ್ಲ ಬೈಗಳ ಬೈಯಕ್ಕೆ ಶುರು ಮಾಡ್ದ. ಅವರು ಮಾಡಿ ಮುಗಿಸಿದ್ರು, ಇವ ಉಳಿಸಿಕೊಂಡು ಶುರು ಮಾಡಿದ. ಇಲ್ಲ, ಶಬ್ದಗಳೇ ಕೆಡಿಸ್ತಾವ, ಶಬ್ದಗಳೇ ಶ್ರೀಮಂತ ಮಾಡ್ತಾವ. ದುಃಖಕ್ಕೆ ಕಾರಣವೂ ಶಬ್ದ, ಸುಖಕ್ಕೆ ಕಾರಣವೂ ಶಬ್ದ. ದೇವನನ್ನ ಶಬ್ದದ ಮೂಲಕ ಅರಿತುಕೊಳ್ಳೋದು ಬಹಳ ಸುಲಭ, ಅದನ್ನು ಬೇರೆ ರೀತಿಯಿಂದ ಮಾಡಲಿಕ್ಕಾಗುವುದಿಲ್ಲ. ಅಂಥ ಸುಂದರ ಶಬ್ದ. ಈಗ ನಾ ಅಂತೇನೆ, ಬೆಳಕ, ಕತ್ತಲಿನೇ ಹೋಯಿತು. ಹಿಂಗಂದ ಕೂಡಲೇ ಕತ್ತಲೆ ನಮ್ಮ ಮನಸ್ಸಿನಿಂದ ಹೊರಟು ಹೋಯಿತು. ಬೆಳಕ ಶಬ್ದ ಚಲೋ ಇಲ್ಲ. ಈಗ ನೀವು ಮನೆಗೆ ಹೋಗ್ರಿ, ಹಾದ್ಯಾಗ ಯಾರ್ಯಾರು ಭೇಟಿ ಆಗ್ತಾರ, ನಮಸ್ಕಾರ ಅನ್ರಿ, ಏನು ಅರಳಕ್ಕೆ ಶುರುವಾಗ್ತವ ಮುಖಗಳು. ಮತ್ತು ಎಂದರೆ ಒಮ್ಮೆ ಯಾರಿಗಾರೆ ಅನ್ಬಾರದು, ಏನೋ ಅದ ಈ ಮನುಷ್ಯ ನಮಸ್ಕಾರ ಎಂದಿಲ್ಲದೆ ಮಾಡ್ತಾನಂದಾಗ ಏನೋ ಒಂದು ಹಂಗೂ ಆಗ್ತದೆ. ಪ್ರಸಂಗ ನೋಡಿ ನೋಡಿ ಮಾಡಬೇಕು, ಹೌದಲ್ಲ ಹೇಳಿ? ನೀವು ಮನೆಗೆ ಹೋದರೆ ಅವರು ನಕ್ಕೋತ ಬಾಗಿಲ ತೆಗೆದ್ರು ಅಂದ್ರೆ ತಿಳ್ಕೊಂಡ್ರಿ, ಏನು ತಿಳ್ಕೊಂಡ್ರಿ? ಭಾಳ ಆನಂದ ಆಯಿತು ಅಂತ ತಿಳ್ಕೊಳ್ಳೋದಿಲ್ಲ, ಏನೋ ಅದ ಹಿಂದೆಲ್ಲರೆ ಮಾರುಕಟ್ಟೆಗೆ ಹೋಗ್ತಾರ ಅನ್ಸೋದಿಲ್ಲ. ಹಿಂಗೆಲ್ಲ ಯಾವ ಶಬ್ದ ನೋಡಿದ್ರೆ ನಮ್ಮ ಮನಸ್ಸು ಅರಳೋದು ಅಷ್ಟೇ ಅಲ್ಲ, ನಮ್ಮ ಮನಸ್ಸಿನ ಒಳಗೆ ವಿಶ್ವವೇ ಮೂಡಬೇಕಲ್ಲ ಅಂಥ ಶಬ್ದ. ಅದಕ್ಕೆ ಶಬ್ದಕ್ಕಷ್ಟು ಸಾಮರ್ಥ್ಯ. ಒಂದು ತಕ್ಕಡಿಯೊಳಗೆ ಶಬ್ದ, ಇನ್ನೊಂದು ತಕ್ಕಡಿಯೊಳಗೆ ದೇವರು ಸಮ ಸಮ.
ಈ ಕಡೆ ನಾ ಇಟ್ಟೆ, ಇದು ಸೂರ್ಯ ಅಂತಿಟ್ಟೆ, ಈ ಕಡೆ ಸೂರ್ಯದೇವ ಸಮ. ಸೂರ್ಯ ಅಂದ ಕೂಡಲೇ ಸೂರ್ಯ ಮೂಡ್ತಾನ ಮನಸ್ಸಿನೊಳಗೆಲ್ಲ, ಸೂರ್ಯ ನೋಡಿದ ಕೂಡಲೇ ಸೂರ್ಯ ಮೂಡ್ತಾನ ಮನಸ್ಸಿನೊಳಗೆಲ್ಲ ಸಮ. ಎಷ್ಟು ಚಂದಿಲ್ಲ. ಅದಕ್ಕೆ ಭಾರತೀಯರು ಸೂರ್ಯೋಪಾಸಕರು. ಸುಮ್ಮನೆ ನೋಡಿ ಕಣ್ಣೊಳಗೆ ಬೆಳಕ ತುಂಬಿಕೊಂಡವರು, ಶಬ್ದ ನುಡಿದು ಬೆಳಕನ್ನು ತುಂಬಿಕೊಂಡವರು, ಜಗತ್ತನ್ನು ಅಷ್ಟೇ ಅಲ್ಲ ತಮ್ಮ ಇಡೀ ಬದುಕನ್ನು ಬೆಳಕಿನಿಂದ ತುಂಬಿದವರು ಭಾರತೀಯರು. ಬೆಳಕ ಬೆಳಕು. ದೇವರಂದ್ರೇನು? ಇದ ಬೆಳಕು, ಇದ ಬೆಳಕು. ಎಷ್ಟು ಚಂದಿಲ್ಲ. ಯಾಕೆ? ದೇವರು ಇಲ್ಲ, ಎಲ್ಲ ಹೋಯಿತು. ಬೆಳಕಿಲ್ಲ, ಎಲ್ಲ ಹೋಯಿತು. ಬೆಳಕಿಗೆ ಎಷ್ಟು ಬೆಲೆ, ಎಂಥ ಬೆಲೆ. ಈಗ ನೀವೆಲ್ಲ ಮುಖ ನೋಡ್ಕೋತೀರಿ, ಮುಖ ಚಂದದ ಅಂತೀರೆಲ್ಲ, ಬೆಳಕ ಹೇಳಿ. ಕೆಟ್ಟ ಕತ್ತಲ್ಯಾಗ ಯಾವ ಕನ್ನಡಿ ತೋರಿಸ್ತದ, ಏನದ ಹೇಳಿ? ಬೆಳಕ. ಮತ್ತು ಬೆಳಕು ಎಲ್ಲದ, ಹೆಂಗದ, ಏನದ ಗೊತ್ತಾಗೋದಿಲ್ಲ. ಎಲ್ಲ ಬೆಳಕ. ಕಣ್ಣಿಗೆ ಕಾಣದಿದ್ದರೂ ಸಹಿತ ಬೆಳಕ ಎಲ್ಲವನ್ನ ತೋರಿಸ್ತದ. ಅದ್ಭುತ ಈ ಬೆಳಕ. ಈ ಬೆಳಕಿಗೆ ಭಾರತೀಯರು ದೇವರು ಅಂತ ಅಂದರು. ದೇವರು. ಅದಕ್ಕೆ ಅವರು ಜ್ಯೋತಿರ್ಲಿಂಗ. ಈ ಲಿಂಗ ಅಂದರೆ ಎಲ್ಲದರ ಮೂಲ, ಎಲ್ಲದರ ಆಧಾರ. ಇಡೀ ಜಗತ್ತೆಲ್ಲ ಯಾವುದರಿಂದ ಹೊರಗೆ ಬರ್ತದ ಅದೇ ಲಿಂಗ. ಅದು ಯಾವುದು? ಜ್ಯೋತಿರ್ಲಿಂಗ. ಯಾವುದು? ಮಾತು. ಹೆಂಗ ದೀಪ ಬೆಳಗ್ತದ, ಹಚ್ಚಿದ ಕೂಡಲೇ ಎಲ್ಲ ಕಡೆ ಬೆಳಕು ಬೆಳಕಾಗ್ತದ, ಹಂಗೆ ಶಬ್ದ ಜಗತ್ತಿನಲ್ಲಿ ಬೆಳಗ್ತದ, ಬೆಳಕೇ ಬೆಳಕ ಮಾಡ್ತದ. ಅದಕ್ಕೆ ಮೆಲ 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 ಚಲೋ ಚಲೋ ಶಬ್ದಗಳನ್ನು ಕೇಳ್ಕೋತಿರ್ಬೇಕು. ನಮ್ಮದು ಹಂಗೆ ಆಗೋದಿಲ್ಲ. ಅವ್ರೇನಂತಾರೆ ಇವ್ರೇನಂತಾರೆ, ಬರೇ ಅದೇ ಅದೇ ತಲೆಯಾಗ ಹೊಕ್ಕು ಹೊಕ್ಕು, ಅವ್ರು ಚಲೋ ಇಲ್ಲ, ಇವ್ರು ಚಲೋ ಇಲ್ಲ, ಅದು ದೇವ್ರಂತಾನ ನೀ ಚಲೋ ಇಲ್ಲ.
ಹೌದಲ್ಲ ಹೇಳಿ? ಏನು ಎಲ್ಲರೂ ನಿಮ್ಮಂಗೆ ಮಾತಾಡ್ಬೇಕಾ? ಎಲ್ಲರೂ ನಿಮ್ಮಂಗೆ ಡ್ರೆಸ್ ಹಾಕಬೇಕಾ? ಅವರು ಅವರಿಗೆ ಹ್ಯಾಂಗೆ ಹ್ಯಾಂಗೆ ಬಂತು. ಈಗ ರುಮಾಲ್ ಸುತ್ತದವರು ಅದಾರ ಇಲ್ಲಿ ಕೂತಾಗ, ಟೊಪ್ಪಿಗೆ ಹಾಕಿದವರು ಇದ್ರೆ ಇನ್ನೊಬ್ರಿಗೆಲ್ಲ ಹಾಕ್ಕೊಂಡವರು ಅದಾರ. ಇಲ್ಲೇನು ಬ್ಯಾಡೇ ಬ್ಯಾಡ ಅಂತ ತಲೆ ತೆಗೆದು ನಿಂತವರು ಅದಾರ. ಎಲ್ಲ ಥರ ಅದಾರ. ಆದ್ರೆ ಅದ್ರದ್ದೇನ್ರೆ ಭಾನ ಅದಾನಿಲ್ಲ? ಇಲ್ಲ. ಭಿನ್ನತೆ ಇರೋದೇ ಹಿಂಗೆ ಇರಬೇಕು ಅಂದರೆ ಅದು ಜಗತ್ತಾಗೋದಿಲ್ಲ, ನಾಟಕ ಆಗ್ತದೆ. ವೈವಿಧ್ಯತೆ ಇರಬೇಕು ಈ ಜಗತ್ತಿನಾಗ. ಹಂಗೆ ನಮ್ಮ ಮನಸ್ಸನ್ನು ಹರುತ್ತಾ ಇರಬೇಕು. ಭಾರತವನ್ನು ಎಷ್ಟು ಪ್ರೀತಿಸ್ತೇವಿ ಅಷ್ಟೇ ಜಗತ್ತನ್ನು ಪ್ರೀತಿಸಬೇಕದ. ಭೌತ ಜಗತ್ತನ್ನು, ಈ ಭೂಮಿ ಜಗತ್ತನ್ನು ಎಷ್ಟು ಪ್ರೀತಿಸ್ತೇವೆ ಅಷ್ಟೇ ವಿಶ್ವವನ್ನು ಪ್ರೀತಿಸ್ತಾ ಇರಬೇಕು. ಇದ ಶಬ್ದದ ವಿಶಾಲತ ವಿಶ್ವ. ಸುಮ್ಮನೆ ಅನ್ನೋದು ಬಹಳ ದೊಡ್ಡದಲ್ಲದ. ಏನರೇ ಮಾಡೋದಂತಿರ್ತದೇನು ಹೇಳಿ? ಏನಿಲ್ಲ, ಒಂದು ಶಬ್ದ ಏನು ಅದ್ಭುತ ಕೆಲಸ ಮಾಡ್ತದೆ. ಆದ್ದರಿಂದಲೇ ಶಬ್ದ ಬ್ರಹ್ಮ ಅಂದರು. ಶಬ್ದಾದ್ವೈಮಾನಿ ಭೂತಾನಿ ಜಾಯಂತೆ. ಎಲ್ಲ ಇದೇನು ನಿರ್ಮಾಣ ಆಗ್ಯದ ಆ ಶಬ್ದದಿಂದ. ಯಾವುದು ವಿಶಾಲವಾಗ್ಯದ, ಅನಂತವಾಗ್ಯದ, ಅಂಥದರಿಂದ ಇಡೀ ವಿಶ್ವ ಹೀಗೆ ತಲೆ ತೋರ್ತು. ಎಷ್ಟು ಚಂದಿಲ್ಲ ಹಿಂಗ ಸಂಪತ್ತು. ಇದು ನಮ್ಮ ಶ್ರೇಷ್ಠ ಸಂಪತ್ತು. ಯಾವುದು? ಶಬ್ದ ಸಂಪತ್ತ. ನಮ್ಮದು ಕಿಸೆ ಸಂಪತ್ತ ಅದು ಒಮ್ಮೆ ಹೆಚ್ಚಾಗ್ತದೆ, ಒಮ್ಮೆ ಕಡಿಮೆ ಆಗ್ತದೆ, ಒಮ್ಮೆ ನಮಗೆ ಮುಳು ಆಗ್ತದೆ. ಎಲ್ಲ ಒಮ್ಮೆ ಸ್ವರ್ಗ ತಯಾರ ಮಾಡ್ತದೆ, ಒಮ್ಮೆ ನರಕ ತಯಾರ ಮಾಡ್ತದೆ. ಎಲ್ಲ ಇನ್ನೊಬ್ಬರು ನೋಡಿದ್ರೆ ಅವರು ನಮ್ಮನ್ನು ನೋಡಿ ಮಾತ್ಸರ್ಯ ಪಡ್ತಾರೆ, ಇನ್ನು ಕೆಲವರು ಆನಂದ ಪಡ್ತಾರೆ. ಆದರೆ ಶಬ್ದ ಶಬ್ದ ಹಾಗಲ್ಲ, ಶಾಂತ. ಎಷ್ಟು ಅದ್ಭುತದ ಶಬ್ದ. ಇದರ ಸಂಶೋಧನೆ ಏನು ಮನುಷ್ಯ ಕುಲದಲ್ಲಿ ಆಯಿತೋ ಇದರಂಥ ದೊಡ್ಡ ಸಂಶೋಧನ ಇಲ್ಲ.
ಬಹಳ ಅದ್ಭುತವಾದದ್ದು, ಬಹಳ ಅದ್ಭುತ. ಅದಕ್ಕೆ ಶಬ್ದ ಬ್ರಹ್ಮ ಅಂತ ಕರೆದರು. ಮೊದಲೇನಿತ್ತು, ಏನೂ ಇರಲಿಲ್ಲ, ಅಲ್ಲೊಂದು ಶಬ್ದ ಹೀಗೆ ಉಲಿತು. ಆ ಶಬ್ದದ ಮೂಲಕ ವಿಶ್ವ ತಲೆದೋರ್ತು. ಆ ವಿಶ್ವದೊಳಗೆ ನಾವೆಲ್ಲ ಕಾಣ ಬಂದೇವಿ, ನಮ್ಮೊಳಗೆ ಶಬ್ದ ತುಂಬಿತು. ಇದು ವಿಶ್ವ. ಹಾಗ ಶಬ್ದ ಬ್ರಹ್ಮ. ಈ ಶಬ್ದ ಬಹಳ ಅದ್ಭುತ ಕೆಲಸ ಮಾಡ್ತದೆ, ಉಳಿದು ಯಾವ ಇಷ್ಟು ಮಾಡೋಕ್ಕಾಗೋದಿಲ್ಲ. ಒಂದೇನರೇ ನಾನು ಅಂದೆ, ಅದನ್ನು ನೀವು ಶಿಲೆಯಲ್ಲಿ ತೆಗಿ ಮಾಡಬೇಕಾದ್ರೆ ವರುಷ ವರುಷಗಳೇ ಬೇಕಾಗ್ತದೆ. ಶಬ್ದ ಹಂಗಲ್ಲ, ತತ್ಕ್ಷಣ ಮನಸ್ಸಿನಲ್ಲಿ ತನ್ನ ಅರ್ಥವನ್ನು ಮೂಡಿಸಿ ಬಿಡ್ತದ ಶಬ್ದ. ಅಷ್ಟದ್ಭುತ ಶಬ್ದ. ಇದನ್ನು ಬಳಸಿಕೊಂಡು ಸ್ವರ್ಗ ತಯಾರ ಮಾಡಬಹುದು ಮನೆಯೊಳಗೆ, ದೇಶದೊಳಗೆ. ಒಳ್ಳೆ ಶಬ್ದ ನಾವು ಕಲಿಸಬೇಕು, ಬಳಸಬೇಕು. ಏನೂ ಮಾಡಬೇಕಲ್ಲ ಆಗಿಲ್ಲ ಜಗತ್ತಿಗೆ, ಚಲೋ ಚಲೋ ಶಬ್ದಗಳನ್ನು ಕಲಿಸೋ. ಮಕ್ಕಳಿಗೇನು ಕಲಿಸೋದು? ಚಲೋ ಮಾತಾಡು. ಏನು ನೀ ಮಾತನಾಡ್ತೀಯಲ್ಲ ಅದು ಇನ್ನೊಬ್ಬರಿಗೆ ಸಂತೋಷ ಕೊಡಬೇಕು, ಹಂಗೆ ಮಾತಾಡು ಅಂತ ಅವನಿಗೆ ಶಬ್ದ ಕಳಿಸಿಬಿಟ್ರೆ ನಮ್ದು ಹಂಗಾಗ್ತದೇನು? ಬೈ, ಇನ್ನೊಂದೆರಡು ಬೈ ಅವನಿಗೆ ಅಂತ, ಬಿಡಬೇಡ ಅವನ್ನ ಅಂತ. ಮತ್ತು ಹಿಂಗಾದ್ರೆ ಅವನ ತಲೆಯೊಳಗೆ ಏನು ಉಳಿತದ? ಏನು ಉಳಿತದ ಹೇಳಿ? ಏನು ಹೂ ಉಳಿತದ, ಹಣ್ಣು ಉಳಿತಾವ? ಏನೂ ಉಳಿಯೋದಿಲ್ಲ, ಎಲ್ಲ ಹೊಲಸಾಗಿ. ಇನ್ನ ಎರಡು ಬೈಗಳ ಬೈದ್ರೆ ಚಲೋ, ಬರೇ ಒಳಗಿವ ಶಬ್ದ ಮೂಡಕ್ಕೆ ಶುರುವಾದವು ಅಂದ್ರೆ ಒಳಗೆಲ್ಲ ಹೊಲಸ ಶುರುವಾಗ್ತದೆ. ಹೌದಲ್ಲ ಹೇಳಿ? ಆದ್ದರಿಂದಲೇ ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ತಾಳೋಷ್ಟ್ರ ಸಂಪುಟ. ಏನು ಅದ್ಭುತ ಮಾತು, ಬಹಳ ಮಹತ್ವದ್ದು. ಮನುಷ್ಯನೇ, ನಿನ್ನ ನಿಜವಾದ ಸಂಪತ್ತ ಏನಾದರೂ ಇದ್ದರೆ ಅದು ಸುಂದರವಾದ ಮಾತು. ಮಾತು.
ಎಷ್ಟು ಚಲೋ ಇಲ್ಲ ಇದು. ಮತ್ತು ಮಾತಂದ ಕೂಡಲೇ ಇಂಗ್ಲೀಷೋ ಸಂಸ್ಕೃತೋ ಮರಾಠಿಯೋ ಹಿಂಗಲ್ಲ. ಈ ಭಾಷೆ ಹೊರಗೆ ಬರುದ್ರೊಳಗಾಗಿ ಒಳಗೇನು ಮೂಡಿರ್ತದಲ್ಲ ಅದು ಮಾತು. ಪರ ಪಶ್ಯಂತಿ ಹೇಳುವುದಲ್ಲ. ಮಧ್ಯಮ ವೈಖರಿ ಇದು ಮಾತಿನ ಹಂತಗಳಿವು. ಈಗ ನಾನು ಮಾತಾಡ್ತೇನೆ, ಇದಕ್ಕೆ ವೈಖರಿ ಅಂತಾರೆ. ಯಾಕೆ ಕೇಳಿಸ್ತ. ಮಧ್ಯಮ ಅಂದರೆ ಇದು ಈ ಶಬ್ದ ಹೊರಗೆ ಬರೋ ಮೊದಲ ಏನು ಒಳಗೆ ಒಂದು ರೂಪ ಇರ್ತದ ಅದಕ್ಕೆ ಮಧ್ಯಮ ಅಂತಾರೆ. ಅಲ್ಲಿಂದ ಮಧ್ಯಮದಕ್ಕಿಂತಲೂ ಮುಂಚೆ ಅದಕ್ಕೇನು ಸೂಕ್ಷ್ಮ ರೂಪ ಇರ್ತದ ಅದು ಪಶ್ಯಂತಿ. ಅದರ ಹಿಂದೆ ಹೋಗಿ ಬಿಟ್ರೆ ನಿಶ್ಶಬ್ದದೊಳಗಿರ್ತದ ಅದು ಪರ. ಪರ ಪಶ್ಯಂತಿ ಮಧ್ಯಮ ವೈಖರಿ ಅಂತ ಶಬ್ದಗಳು ಹೀಗೆ ಹೊರಗೆ ಬರುತ್ತೆ. ಹೊರಗೆ ಬಂದಾಗ ಇದು ಮರಾಠಿ, ಇದು ಕನ್ನಡ, ಸಂಸ್ಕೃತ, ಇಂಗ್ಲೀಷ, ಫ್ರೆಂಚ್ ಅನ್ನಿಸ್ತಾವ. ಅದರ ಹಿಂದೆ ಹಿಂದೆ ಹೋದರೆ ಭಾವರೂಪ. ಮೊದಲ ಭಾವರೂಪ. ಇದನ್ನು ಹೂವು ನೋಡ್ತೀನಿ ನಾನು, ಹೂವಂತ ಬಳಸೋಕ್ಕಿಂತ ಮೊದಲ ಇದರ ಭಾವ ಒಳಗೆ ಮೂಡ್ತದೆ. ಅದು ಭಾಷೆಯಲ್ಲ, ಅದು ಶಬ್ದವಲ್ಲ, ಪ್ರತ್ಯಕ್ಷ ಇದು. ಅದನ್ನು ಹೊರಗೆ ಹಾಕುವಾಗ ಕೆಂಪು ದಾಸಾಳ, ಕೆಂಪು ಹೂವು ಹಿಂಗೆ ಹೊರಗೆ ಬರ್ತದೆ. ಇದು ಕೆಲವರಿಗೆ ಗೊತ್ತಾಗ್ಬೋದು, ಕೆಲವ್ರಿಗೆ ಗೊತ್ತಾಗಲಿಕ್ಕಿಲ್ಲ. ಅದರ ಒಳಗೇನು ಸೂಕ್ಷ್ಮ ರೂಪದ ಅದು ವೈಶ್ವಿಕ. ಎಷ್ಟು ಚಂದದ ಭಾಷೆಗಳು ಸಾವಿರ ಇರಬಹುದು, ಆದರೆ ಭಾಷೆಯ ಹಿಂದಿರುವ ಭಾವಚಿತ್ರ ಅದು ಒಂದಿರ್ತದೆ. ಅದನ್ನು ನಾವು ನೋಡಿದರೆ ನಮ್ಮ ಬದುಕು ಅರಳಾಕ್ ಶುರುವಾಗ್ತದೆ. ಎಷ್ಟು ಚಂದಿಲ್ಲ. ಈಗ ನೀವು ಸುಮ್ಮನೆ ಕೂತೀರಿ, ಮಾತಿಲ್ಲ, ಆದರೆ ನಿಮ್ಮ ಮನಸ್ಸಿನೊಳಗೆ ಏನದ? ಶಾಂತ ಹವೆ ಈಗ ಆಡ್ತದ ಅಲ್ಲ, ಅದು ಭಾಷಾದ್ದಲ್ಲ, ಭಾವದ್ದು. ಮೊದಲ ಭಾವರೂಪ, ಆ ಬಳಿಕ ಶಬ್ದರೂಪ.
ಮೊದಲ ಕೇಳಿಸದಂಥ ರೂಪ, ಆ ಬಳಿಕ ಕೇಳಿಸುವಂಥ ರೂಪ. ಅದು ಹೊರಗೆ ಬಂತು ಅಂದರೆ ಒಂದು ರೂಪ ತಾಳಿರ್ತದ, ಆದರೆ ಒಳಗಿದ್ದಾಗ ವಿಶಾಲವ, ಅದು ಭಾವರೂಪ. ಅಂಥ ಭಾವವನ್ನು, ಭಾವರೂಪವಾದ ಶಬ್ದವನ್ನು, ಅದು ಶಬ್ದ ಬ್ರಹ್ಮ. ಅದನ್ನು ನಾವು ಬಳಸಿಕೊಂಡು ಬಳಸಿಕೊಂಡು ನಮ್ಮ ಬದುಕನ್ನು ಸುಂದರ ಮಾಡೋದು. ನಮ್ಮ ಬದುಕು ಸುಂದರ ಆಗಬೇಕಾದ್ರೆ, ಶ್ರೀಮಂತ ಆಗಬೇಕಾದ್ರೆ, ಸಂತೋಷ ಪೂರ್ಣವಾಗಬೇಕಾದ್ರೆ, ಮೂರು ಗೊತ್ತಾಗ್ತಾವಲ್ಲ. ಸಂತೋಷ ಪೂರ್ಣವಾಗಬೇಕಾದ್ರೆ ಶ್ರೀಮಂತವಾಗಬೇಕು. ಎಂಥ ಶಬ್ದ ಬಳಸೋದು, ಅಂಥ ಶಬ್ದವನ್ನು ಬಳಸೋದು.